ಗರುಡ ಪಂಚಮಿ ವ್ರತಕಥೆ. ರಾಗ ಮೋಹನ. ವಾಸುಕಿ ಶಯನನೇ ವೈಯಾರದಿಂದಲೇ ಸುವಾಸಿನಿಯರೊಲಿದು ಪೂಜೆಯ ಮಾಡಲು ಈ ಶುಭ ಚರಿತೆಯ ಕಥೆಯನು ಪೇಳುವೆ ಈಶ ಕುಮಾರ ಪಾಲಿಸುಮತಿಯನು. ಬಡ ಬ್ರಾಹ್ಮಣನ ಮಗಳು ಅಕಮಿಂಚಿ ಎಂಬುವಳು ಗರುಡ ಪಂಚಮಿ ವ್ರತವ ಮಾಡಬೇಕೆನ್ನುತ್ತ ತರಿಸಿಕೊಡಬೇಕಾದ ಫಲಪುಷ್ಪಗಳು ತನ್ನ ಒಡ ಹುಟ್ಟಿದಣ್ಣಂಗೆ ಕೊಂಡು ಬಾರೆಂದಳು. ಅಂದ ಮಾತನು ಕೇಳಿ ಬಂದು ವನದೊಳಗೋಗಿ ಚಂದದಿಂ ಕುಸುಮವನೆ ಕೊಯ್ಯುತ್ತಿರಲು ಒಂದು ಕ್ಯಾದಿಗೆಯೊಳಗೆ ಹೊಂದಿಕೊಂಡು ಶೇಷ ಬಂದು ಸೋಂಕಿದನಾಗ ಉರುಸ್ಥಳದಲ್ಲಿ. ವಿಷವು ತಲೆಗೇರಿ ಪರವಶನಾಗಿ ಬಿದ್ದಿರಲು ಕುಸುಮಲೋಚನೆಗೆ ಹೋಗಿ ಅರುಹಿದರು. ಪಶುಪತಿಯು ಬಲ್ಲ ತಾಮಸವೇಕೆ ನಾಗನ ಪೂಜಿಸಿ ಕೊಂದೆನೆಂಬ ಹರುಷದಲಿಹಳು. ನೆನೆಯಕ್ಕಿ ನೆನೆಗಡಲೆ ಗೊನೆಯ ಬಾಳೆಯ ಹಣ್ಣು ಚಿಗುಳಿ ತಂಬಿಟ್ಟು ತೆಂಗಿನಕಾಯನು ಅರಳು ಹುರಿಗಡಲೆ ಹುಣಸೆಕಾಯಿ ಮುಂದಾದನ್ನು ಗಳಿರನೆ ತಕ್ಕೊಂಡು ತೆರಳಿ ಬಂದ್ಲು. ಹುತ್ತದ ಮೃತ್ತಿಕೆ ಹುಲಿ ಸೊಪ್ಪು ತೆನೆ ಕಡ್ಡಿಯ ಅಕ್ಷತೆಯ ತಂದು ಗಳಿರನೆ ತೊಳೆಯಲು ಎಚ್ಚೆತ್ತು ಕಣ್ತೆರೆದು ಎಷ್ಟೊತ್ತು ಮಲಗಿದೆ ನೆನುತ ಥಟ್ಟನೆ ಮೈ ಮುರಿದು ಎದ್ದು ಕುಳಿತ. ಸಿದ್ಧಪಡಿಸಿದ ಸ್ಥಳದಿ ನಾಗಚಿತ್ರವ ರಚಿಸಿ ಶುದ್ಧ ಸ್ನಾನವ ಮಾಡಿ ಅತಿ ಭಕ್ತಿಯಿಂದ ಬದ್ಧಾಂಜಲಿಯಿಂ ಪ್ರದಕ್ಷಿಣೆಯ ಮಾಡಿ ಶ್ರದ್ಧೆಯಂ ಪೂಜಿಪರು ನಾಗದೇವನನು. ಅಣ್ಣ ತಮ್ಮಂದಿರಿಹ ಚೆನ್ನ ಸಂಸಾರದಿ ತನ್ನ ಒಡ ಹುಟ್ಟಿದ ಅಕ್ಕ ತಂಗಿಯರೆಲ್ಲ ಭಿನ್ನ ಭಾವವ ತೊರೆದು ಬೆಣ್ಣೆ ಹಾಲನು ಸವರಿ ನನ್ನೆಯಂ ಬೇಡುವರು ದೀರ್ಘಾಯುವ. ಈ ನರಲೋಕದೊಳು ನಾರಿಯರೆಲ್ಲರೂ ಈ ವ್ರತವ ಸಾಂಗದಲ್ಲಿ ಆಚರಿಸಲು ಸೌಭಾಗ್ಯವನ್ನು ಒಡ ಹುಟ್ಟಿದವರನ್ನು ಕಾಳಿಂಗರಾಯ ಕರುಣಿಸಿ ಸಲಹುವ. ಜಯ ಮಂಗಳ ಶುಭ ಮಂಗಳ, ಜಯ ಮಂಗಳ ಶುಭ ಮಂಗಳ.